ಪ್ರಸನ್ನ ಕುಮಾರ್ ಸರ್ ಹೆಸರಿಗೆ ತಕ್ಕಂತೆ ಪ್ರಸನ್ನರು. ನಮಗೂ ಅವರ ಹೆಸರಿನ ಪ್ರಭಾವ ನಮ್ಮ ಮೇಲೆ ಬಿದ್ದು ಕೂಡ ನಾವು ಪ್ರಸನ್ನರಾಗಿದ್ದೇವೆ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸರ್ ಅವರು ಹೆಸರಿಗೆ ತಕ್ಕಂತೆ ನಮಗೆ ಮಧು ಕೊಟ್ಟಿದ್ದಾರೆ. ಇವತ್ತು ಆ ಮಧು ನಮಗೆಲ್ಲ ಈ ಖುಷಿಯನ್ನ ಅನುಭವಿಸುವಂತೆ ಮಾಡಿದೆ. ಮೊದಲ ರೂಲ್ಸ್, ನಾನು ಶಾಲೆ ಬಂದಾಗ ನಮ್ಮ ಶಾಲೆಯ ನನ್ನ ಶಿಷ್ಯ ಮಗಳನ್ನ ಸೇರ್ಸಕ್ ಬಂದಾಗ, ಸರ್ ಇಲ್ಲೇ ಇದ್ರಿ ಅಂದ್ರು. ಹೌದ್ರಿ, ಇಲ್ಲೇ ಇದೇನೆ. ಇದೇ ರೂಲ್ಸ್ ಇದ್ರೆ ನಮ್ಮ ಹೆಣನೂ ಇಲ್ಲೇ ಉಗಿತಾರ್ರಿ ಅಂತ. ಹಂಗೈತೆ ರೂಲ್ಸ್. ಅಂತ ರೂಲ್ಸ್ ಅನ್ನ ನಾವು ಮಹೇಶ್ ಮತ್ತು ಪೌಡಪ್ ಸರ್ ಅವರ ವಿಷ್ಣು ಸೇನಾ ಸಮಿತಿಯಂತೆ, ಯಾರು ಇಲ್ಲಿ ರೊಕ್ಕದ ಹಮ್ಮಿಲ್ಲ, ಅಧಿಕಾರದ ಹಮ್ಮಿಲ್ಲ, ಆಮೇಲೆ ರಾಜಕೀಯ ಒತ್ತಡವಿಲ್ಲ, ನಮಗೆ ನಾವೇ ನಾಯಕರು ಅನ್ಕೊಂಡು ಸ್ವಲ್ಪ ದಾರಿ ಮುಂದಾಗಿ ವಿಷ್ಣು ಸೇನಾ ಸಮಿತಿಯಿಂದ ಸ್ವ ಇಚ್ಛೆಯಿಂದ ನಾವೆಲ್ಲ ಬಂದು ಒಗ್ಗಟ್ಟಾಗಿ ಹೋರಾಟ ಮಾಡೋದಕ್ಕೆ ಆ ಪ್ರಸನ್ನ ಕುಮಾರ್ ಸರ್ ನಮ್ಮ ಎಲ್ಲ ಕಷ್ಟ ನಷ್ಟಗಳನ್ನ, ನೋವು ನೋಲಿಗಳನ್ನ ಅದನ್ನ ಸ್ವೀಕರಿಸಿ ಅದನ್ನ ಬದಲಾವಣೆ ಮಾಡಿ ಸೆಪ್ಟೆಂಬರ್ 5 ಬೆಂಗಳೂರಿನಲ್ಲಿ, ಮುಂದಿನ ಸೆಪ್ಟೆಂಬರ್ 5 ನಿಮ್ಮ ಊರಿನಲ್ಲಿ ಅಂದ್ರೆ ಅಂದಂಗೆ ನಾವು ನಮ್ಮ ಊರಿನಲ್ಲಿ ಇದ್ದೇವೆ. ಮತ್ತೊಮ್ಮೆ ನಿಮಗೆ ಹೃದಯಪೂರ್ವಕವಾಗಿ ನಮಸ್ಕಾರ ಸರ್. ಸಾಕು ಇಷ್ಟೊತ್ತು ಕೇಳಲಿಕ್ಕೆ. ಎಲ್ಲರಿಗೂ ಧನ್ಯವಾದ.